ನಮಸ್ಕಾರ ಎಲ್ರಿಗೂ. ಶ್ರೀ ರಾಮಾಯಣ ದರ್ಶನಂ ಕುವೆಂಪುರವರ ಅತ್ಯಮೂಲ್ಯ ಕೃತಿಯಲ್ಲಿ ಒಂದು. ರಾಮನ ಕಥೆಯನ್ನು ಬೇರೆ ಬೇರೆ ದೇಶ ಭಾಷೆಗಳ ಆದಿಯಾಗಿ ಪ್ರದೇಶ ನಮ್ಮ ಭಾರತದಿಂದ ಆಚೆಗೂ ಕೂಡ ಹಲವಾರು ರೀತಿಯಲ್ಲಿ ರಾಮಾಯಣವನ್ನು ನೋಡಬಹುದು. ಇನ್ನು ಹಲವಾರು ಭಾಷೆಗಳಲ್ಲಿ ಇರ್ತಕ್ಕಂಥ ರಾಮಾಯಣಗಳೂ ಇವೆ. ಹಾಗೆ ಕನ್ನಡ ಭಾಷೆಯಲ್ಲಿ ಸುಮಾರು ನೂರಾರು ರಾಮಾಯಣಗಳನ್ನು ನಾವು ನೋಡಬಹುದು. ವಾಲ್ಮೀಕಿ ರಾಮಾಯಣ ಮೂಲ ಕೃತಿಯಾದರೆ ನಂತರ ಬಂದಂತಹ ಹಲವಾರು ರಾಮಾಯಣಗಳನ್ನು ನಾವು ನೋಡಬಹುದು. ಕಂಬರಾಮಾಯಣ ಇರಬಹುದು, ಜೈನ ರಾಮಾಯಣಗಳಿರಬಹುದು. ಹಾಗೆ ವೈದಿಕ ರಾಮಾಯಣಗಳು ಬೇರೆ ಇತ್ತು, ಜೈನ ರಾಮಾಯಣ ಬೇರೆ ಇತ್ತು. ಹೀಗೆ ಕುಮದೇಂದು ರಾಮಾಯಣ, ಪೊನ್ನ ಬರೆದಂಥ ರಾಮಾಭ್ಯುದಯ, ಹೀಗೆ ಸಾಕಷ್ಟು ರಾಮಾಯಣಗಳನ್ನ ನಾವು ನೋಡಬಹುದು. ಅದರಲ್ಲಿ ಕನ್ನಡದಲ್ಲಿ ಒಂದು ವಿಶೇಷ ಮೆರಗನ್ನು, ವಿಶೇಷ ಪಾತ್ರಗಳಿಗೆ ಮನ್ನಣೆಯನ್ನು ನೀಡಿದಂತಹ ಹೊಸ ಹೊಸ ರೀತಿಯಲ್ಲಿ ಪಾತ್ರಗಳ ಸೃಷ್ಟಿಯನ್ನು ಮತ್ತಷ್ಟು ಮೆರಗು ಮಾಡಿಕೊಂಡದ್ದು ಕುವೆಂಪುರವರು. ಕುವೆಂಪುರವರು ತಮ್ಮ ಈ ಒಂದು ರಾಮಾಯಣವನ್ನು ಎರವಲು ಪಡೆದಂತಹ ವಾಲ್ಮೀಕಿ ರಾಮಾಯಣವನ್ನು ಅವರ ಕವಿಕೃತ ದರ್ಶನಂನಲ್ಲಿ ವಾಲ್ಮೀಕಿಯನ್ನು ಬಹಳವಾಗಿ ಹೊಗಳಿಕೊಳ್ತಾರೆ. ಹೇಗೆ ಆ ಕತೆ ಸೃಷ್ಟಿಯಾಯಿತು ಅನ್ನೋದ್ರ ಬಗ್ಗೆ ತಮ್ಮದೇ ಆದ ರೀತಿಯಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಅವರ ಆ ಶೈಲಿಯನ್ನು ನೋಡುವಾಗ ವಾಲ್ಮೀಕಿಯನ್ನು ಮೀರಿಸಿದಂತಹ ಒಂದು ಅದ್ಭುತವಾದಂಥ ಸಾಂಗೋಪಸಾಂಗವಾದಂತಹ ಒಂದು ವಿವರಣೆಯನ್ನು ನೋಡುವಾಗ ಎಂತಹ ಕಾವ್ಯ ನಿರಾಸಕ್ತನಿಗೂ ಕೂಡ ಆಸಕ್ತಿ ಮೂಡಿಸುವಂತಹ ರೀತಿಯಲ್ಲಿ ಕುವೆಂಪು ಬರಿತಾ ಹೋಗ್ತಾರೆ. ಕ್ರೌಂಚ ಹಕ್ಕಿಗಳ ಆ ಒಂದು ಮಿಲನ ಸಂದರ್ಭದಿಂದ ಹಿಡಿದು ಅದಕ್ಕೆ ಮತ್ತೆ ಸಂಜೀವಿನಿಯಿಂದ ಜೀವಗೊಳ್ಳುವಂತಹ ಅದ್ಭುತವಾದಂಥ ಕಾರ್ಯವನ್ನು ಈ ಒಂದು ಕೃತಿಯಲ್ಲಿ ನೋಡೋದನ್ನು ನೋಡಬಹುದು. ಮೊದಲಿಗೆ ಕವಿಕೃತ ದರ್ಶನಂನ ವಾಚನ. ಶ್ರೀರಾಮ ಕಥೆಯಂ ಮಹರ್ಷಿ ನಾರದ ವೀಣೆಯಂ ಕೇಳ್ದು ಕಣ್ದಾವರೆಯೋಳು ಅಶ್ರು ರಸ ಮುಗುವೆನ್ನಗಂ ರೋಮ ಹರ್ಷಂದಾಳ್ದು ಸಹೃದಯಂ ವಾಲ್ಮೀಕಿ ತಾಂ ನಡೆತಂದನಾತ್ಮಸುಖಿ ಕೇಳ್ ತಮಸಾ ನದಿ ತಟಿಗೆ ತೇಜಸ್ವಿ ತರುಣಂ ತಪೋವಲ್ಕಲ ವಸ್ತ್ರಶೋಭಿ. ಶ್ರೀರಾಮಕಥೆಯನ್ನು ಮಹರ್ಷಿ ನಾರದ ವೀಣೆಯರು ನಾರದ ವೀಣೆಯ ಮುಖಾಂತರ ಹೇಳುವಂತಹ ಸಂದರ್ಭದಲ್ಲಿ ಕೇಳುತ್ತಿದ್ದಂಥ ತಪೋವಲ್ಕಲ, ಹಾಗೆ ತಪೋವಲ್ಕಲ ಶೋಭಿಯು ಆತ್ಮಸುಖಿಯು ತೇಜಸ್ವಿಯೂ ಆದಂತಹ ತರುಣನಾದ ವಾಲ್ಮೀಕಿ ಈ ಕಥೆಯನ್ನು ಕೇಳಿ ಆನಂದ ಬಾಷ್ಪವನ್ನೇ ಸುರಿಸ್ತಾನಂತೆ.
ನಡೆತಂದನಾತ್ಮ ಸುಖಿ ಕೇಳ್ ತಮಸಾ ನದಿ ತಟೆಗೆ ತೇಜಸ್ವಿ ತರುಣಂ ತಪೋವಲ್ಕಲ ವಸ್ತ್ರಶೋಭಿ. ಮುಂಬಿಸಿಲ ಹೊಂಬಣ್ಣಮಂ ಮಿಂದು ಕಳಕಳಿಸಿ ನಗುತ್ತಿದ್ದ ಕಾಂತಾರ ಪಂಕ್ತಿ ವಿಸ್ತಾರದಲ್ಲಿ ಚೈತ್ರ ಋತು ಪಕ್ಷಿ ಇಂಚರವನಾಸ್ವಾದಿಸುತ್ತೆ ತೆಳು ಗಾಳಿ ಗೊಯ್ಯನೆಯೇ ನಿರಿ ನಿರಿ ವಿಕಂಪಿಸಿಕುವ ಪಟಿಕ ನಿರ್ಮಲ ನದಿಯ ಪುಲಕಿತ ಮುಕುರದಲ್ಲಿ ಮಜ್ಜನ ಕುಜ್ಜುಗಿಸಿ ಸಲಿಲವ ಆವಾಗಾಹಕ್ಕೆ ಸೋಪಾನಗಳ ನಿಳಿದು ದಿಣ್ಣೆ ಮಳಲಂ ದಾಂಟಿ ಹೊಳೆಯ ಜೀವನ ದಂಚನಡಿಗಳಿಗೆ ಸೋಂಕಿಸಿರೆ ಕೇಳ್ದತ್ತದೊಂದು ರತಿಸುಖ ಚಾರು ನಿಸ್ವನಂ. ಆತನು ಕೂಡ ಈ ಕಥೆಯನ್ನು ಕೇಳ್ತಾ ಅದರಲ್ಲೇ ಮುಳುಗಿ ಅದನ್ನೇ ಮನನ ಮಾಡ್ತಾ ಅದನ್ನೇ ಯೋಚಿಸ್ತಾ ಮುಂಬಿಸಿಲ ಹೊಂಬಣ್ಣ ಮಿಂದು ಕಳಕಳಿಸಿ ನಗುತ್ತಿದ್ದ ಕಾಂತಾರ ಪಂಕ್ತಿ ವಿಸ್ತಾರದಲ್ಲಿ ಆ ಒಂದು ವರ್ಣನೆಯನ್ನು ಎಷ್ಟು ಚೆನ್ನಾಗಿ ಕುವೆಂಪುರವರು ಪದಗಳಲ್ಲಿ ಕಟ್ಟಿಕೊಡ್ತಾರೆ ಅಂತ. ಆ ಮುಂಬಿಸಿಲು ಹೊಂಬಣ್ಣದಲ್ಲಿ ಬಂದು ಆ ಹೊಂಬಣ್ಣದಲ್ಲಿ ನದಿಯಲ್ಲಿ ಮಿಂದು ಕಳಕಳಿಸಿ ನಗುತ್ತಾ ಕಾಂತಾರ ಪಂಕ್ತಿಯಲ್ಲಿ, ಕಾಂತಾರ ಅಂತಂದರೆ ಕಾಡಿನ ಆ ಪಂಕ್ತಿಯಲ್ಲೆಲ್ಲ ಮಿಂಚು ಹೊಳೆದ ಹಾಗೆ ಆ ವಿಸ್ತಾರದಲ್ಲಿ ಇರ್ತಕ್ಕಂಥ ಅದ್ಭುತ ವಾತಾವರಣದಲ್ಲಿ ಚೈತ್ರ ಋತು, ಆ ಒಂದು ಸಂದರ್ಭ ಚೈತ್ರ ಋತುವಿನಲ್ಲಿ ಪಕ್ಷಿ ಇಂಚರವನ್ನು ಆಸ್ವಾದಿಸುತ್ತಾ ಈ ವಲ್ಕಲ ತಪೋವಲ್ಕಲ ಶೋಭಿತ ತರುಣ ವಾಲ್ಮೀಕಿ ಬರುವಂಥ ಸಂದರ್ಭದಲ್ಲಿ ನೀರಿ ನೀರಿ ತೆಳು ಗಾಳಿ ಗೊಯ್ಯನೆಯೇ ನೀರಿ ನೀರಿ ವಿಕಂಪಿಸುವ ಪಟಿಕ ನಿರ್ಮಲ ನದಿಯ ಪುಲಕಿತ ಮುಕುರದಲ್ಲಿ ಮಜ್ಜನ ಕುಜ್ಜುಗಿಸಿ ಸ್ನಾನ ಮಾಡಲಿಕ್ಕೆ ಅಂತ ಹೇಳಿ ಬರ್ತಾ ಇದ್ದಾನೆ. ಸಲಿಲವ ಅಗಾಹಕ್ಕೆ ವಗಾಹಕ್ಕೆ ಸೋಪಾನಗಳ ನಿಳಿದು ದಿಣ್ಣೆ ಮಳಲಂ ದಾಂಟಿ ಹೊಳೆಯ ಜೀವನದಂಚಡಿಗೆ ಸೋಂಕಿಸಿರೆ. ಆ ಒಂದು ಇದರಲ್ಲಿ ಇಳಿದು ಬರ್ತಾ ಇರ್ತಾನೆ. ಗಗನವೆಂಬ ವೀಣೆಯೇ ಮಿಡಿದಂತಾಗಿ ಹರ್ಷ ಪುಲಕಿತನಾದಂಥ ಮಹರ್ಷಿ ಆಗಸದ ಕಡೆಗೆ ಆ ಮರಳನ್ನ ಮಳಲ ದಿಣ್ಣೆ ಮಳಲಂ ದಾಂಟಿ ಹೊಳೆಯ ಜೀವನದ ಅಂಚಿಗೆ ಬಂದು ನೋಡ್ತಾ ಇದ್ದಾನೆ. ಕೇಳ್ತೊಂದು ರತಿಸುಖ ಚಾರು ನಿಸ್ವನಂ, ಒಂದು ಅತ್ಯದ್ಭುತವಾದ ಆ ಪ್ರೇಮ ಪಕ್ಷಿಗಳ ಇಂಚರವನ್ನು ಕೇಳಿ ಅವನು ಬಹಳ ಖುಷಿ ಪಡ್ತಾನೆ. ಗಗನ ವೀಣಾ ತಂತ್ರಿಯಂ ಮಿಡಿದ ತೆರನಾಗಲ ಹರ್ಷ ಚಿತ್ತ ಮಹರ್ಷಿ ಕಣ್ ಸುಳಿದ ನಾಗಸಕ್ಕೆ. ಮಹರ್ಷಿ ಏನಿಷ್ಟು ಚಂದದ ಹಕ್ಕಿಗಳು ಕಲರವ ಅಂತ ಹೇಳಿ ಆಗಸದ ಕಡೆಗೆ ಮುಖ ಮಾಡಿ ನೋಡ್ತಾನೆ. ಕವಿ ಪುಂಗವಂ ಕಂಡು ನಲಿದುದು ಮನ ಮಿಥುನಮಂ ದಂಪತಿ ಕ್ರೌಂಚನಂಗಳ. ಆ ಕ್ರೀಡಾಸಕ್ತಿಗಳಾದಂತಹ ಹಕ್ಕಿಗಳ ಆ ಒಂದು ಪಿಸು ಮಾತನ್ನು, ಪ್ರೀತಿಯ ಮಾತುಗಳನ್ನು, ಆ ಹಕ್ಕಿಗಳ ಇಂಚರವನ್ನು ಕೇಳಿ ಆ ದಂಪತಿ ಕ್ರೌಂಚಗಳನ್ನು ನೋಡ್ತಾ ಇದ್ದಾನೆ ಈ ಕವಿ ಪುಂಗವ, ತಪೋವಲ್ಕಲ ಆತ್ಮಸುಖ್ಯ ತೇಜಸ್ವಿಯಾದಂತಹ ವಾಲ್ಮೀಕಿ.
ಕಂಡು ನಲಿದುದು ಮನಂ ಮಿಥುನಮಂ, ಅದನ್ನು ನೋಡಿ ಖುಷಿ ಆಗ್ತಾ ಇದೆ ಈ ತರುಣನಿಗೆ. ತೆಕ್ಕೆನೆ ಗಾಳಿ ಹೊಟ್ಟೆಯೊಳಾಡುತ್ತಿದ್ದ ವಿಹಂಗಮಗಳಲ್ಲಿ ಗಂಡು ಕೊಂಚೆ ಒರಲ್ದು ದೊಪ್ಪನೆ ನೆಲಕ್ಕುರುಳ್ದು ಪೊರಳ್ದುದು. ಅಂತಹ ಸಂದರ್ಭದಲ್ಲಿ ಅದರ ಎದೆಗೆ, ಗಂಡು ಕ್ರೌಂಚದ ಎದೆಗೆ ಒಂದು ಸರಳು ಚುಚ್ಚಿ ದಪ್ಪನೆ ಗಾಳಿಗೆ ಬಿದ್ದು, ಗಾಳಿಯಲ್ಲಿ ಆಡ್ತಾ ಇದ್ದಂತೆ ಬಿದ್ದುಕೊಂಡು ಒರಲ್ದು ದೊಪ್ಪನೆ ನೆಲಕ್ಕೆ ಉರುಳಿದೆ, ಪೊರಳಿದೆ, ಉರುಳಾಡ್ತಾ ಇದೆ, ನೋವಿಂದ ಚೀರಾಡ್ತಿದೆ. ಕಾರಿದತ್ತೆತ್ತೆಗೆ ಚುಚ್ಚಿದ ಸರಳ್, ಎದೆಗೆ ಚುಚ್ಚಿಬಿಟ್ಟಿದೆ. ಅದರಿಂದ ನೆತ್ತರಂ ಜೀರ್ಕೋವಿಯಂತೆ ಓಲ್ ಹುದುಗಿರ್ದ, ಜೀರ್ಕೋವಿಯಂತೆ ಓಲ್ ಹುದುಗಿರ್ದ ಹೊದೆಯಿಂದ ಕಾರೊಡಲ ಬಿಲ್ಲವನೊರದ ಚಿಮ್ಮಿ ತೊಡಗಿದ ನಮ್ಮ ಮಾಂಸದೊಲವಿಂತೆ. ಆ ಜೀರ್ಕೋವಿಯಂತೆ ಎದೆಯಿಂದ ಆ ರಕ್ತ ಚಿಮ್ಮಿ ಬರ್ತಾ ಇದೆ ರಕ್ತ. ಹಾಗೆ ಪೊದೆಯಿಂದ ಬಾಣ ಬಿಟ್ಟಂತಹ ಆ ವ್ಯಾಧನು, ಆ ಬೇಡನು ಮೆಲ್ಲಗೆ ಬಂದು ಆ ಮಾಂಸವನ್ನು.